ನೀನು ಕಂಡ್ರೆ ನಂಗೆ ಇಷ್ಟ ಇಲ್ಲ, ನೀನು ಬಂದರೆ ಕಷ್ಟ, ನೀನು ಬಂದರೆ ಹಾಳಾಗ್ಬಿಡ್ತೀನಿ ಅಂತ ಹೇಳಿದ್ರೆ ಯಾರಾದರೂ ನಮ್ಮ ಜೊತೆಲಿ ಇರೋಕ್ಕೆ ಇಷ್ಟಪಡ್ತಾರಾ? ಇಲ್ಲ ಅಲ್ವಾ? ಹಾಗೆ ಹಣ ಕೂಡ. ಸೊ ನಾವು ಶ್ರೀಮಂತರಾಗೋದಕ್ಕೆ ಈ ಎಲ್ಲ ಬ್ಲೂ ಪ್ರಿಂಟ್ಗಳು ತಡೀತಾ ಇರುತ್ತೆ. ಅದನ್ನು ಹಣ ಕೆಟ್ಟದ್ದು ಹಣ ಒಳ್ಳೆಯದು ಅಲ್ಲ, ಯಾರ ಕೈಯಲ್ಲಿ ಹಣ ಇರುತ್ತೆ ಅದು ಆ ರೀತಿ ಯೂಸ್ ಆಗುತ್ತೆ. ಅದಕ್ಕೆ ಒಳ್ಳೆಯವರಾಗಿದ್ದೀರಾ ನೀವು, ಒಳ್ಳೆ ಮನಸ್ಸಿದೆ ನಿಮಗೆ ಅಂದರೆ ನೀವು ಶ್ರೀಮಂತರಾಗಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಸಮಾಜಕ್ಕೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಹಾಗಾಗಿ ಹಣವನ್ನು ಇವತ್ತು ನಾವು ನೋಡ್ಬೋದು 100ರಲ್ಲಿ 5% ಜನ ಸಕ್ಸಸ್ಫುಲ್ ಪೀಪಲ್ ಇದ್ದಾರೆ, ರಿಚೆಸ್ಟ್ ಪೀಪಲ್ ಇದ್ದಾರೆ. ಇನ್ನು 95% ಜನ ನಾರ್ಮಲ್, ಅಂದರೆ ಮಿಡಲ್ ಕ್ಲಾಸು, ಆಮೇಲೆ ಪೋರ್, ಈ ರೀತಿ ಇದ್ದಾರೆ. ಇನ್ನು 5% ಜನ ಮಾತ್ರ ಯಾಕೆ ಶ್ರೀಮಂತರಾದರು? ಅವ್ರು ಯಾಕೆ ಶ್ರೀಮಂತರಾದರು? ಅವ್ರಿಗೇನಾದರೂ ಸ್ಪೆಷಲ್ ಇದೆಯಾ? ಇಲ್ಲ. ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಅವರು. ಆ್ಯಂಡ್ ನಿಮಗೆ ನಮ್ಮ ಎಪಿಸೋಡ್ಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರ್ತೋಗ್ಬಿಡ್ತೀರಾ ಈಗಲೇ, ಸುಮ್ಮನೆ ಹಿಂಗೆ ಲೈಕ್ ಬಟನ್ ಕ್ಲಿಕ್ ಮಾಡಿಬಿಡಿ. ಓಕೆ, ಸೊ ಈಗ ನಿನ್ನೆ ನಾನು ಆರೋಗ್ಯದ ಬಗ್ಗೆ ಮಾತಾಡಿದ್ದೆ. ಯಾವ ಚಾಪ್ಟರು? ಶೋಷಣೆಗೆ ಒಳಗಾದ ಭಾವ ಕಾಡುತ್ತಿದೆಯೇ ಅನ್ನೋ ಚಾಪ್ಟ್ರಲ್ಲಿ ಆರೋಗ್ಯದ ಬಗ್ಗೆ ಮಾತಾಡಿದ್ದೆ. ಇವಾಗ ನಾನು ಸಂಪತ್ತಿನ ಬಗ್ಗೆ ಹೇಳ್ತೀನಿ, ಹೇಗೆ ಈ ಎಮೋಷನ್ಸ್ಗಳು ನಮ್ಮ ಹಣಕಾಸಿನ ಮೇಲೂ ಕೂಡ ಪ್ರಭಾವ ಬೀರುತ್ತೆ ಅಂತ. ಓಕೆ, ಸಂಪತ್ತಿನ ವಿಷಯಕ್ಕೆ ಬಂದರೆ ನಮ್ಮ ಪ್ರಸ್ತುತ ಹಣಕಾಸಿನ ಪರಿಸ್ಥಿತಿ ನಮ್ಮ ಮನದಲ್ಲಿ ಬೇರೂರಿರುವ ಹಣದ ಬಗೆಗಿನ ನೀಲಿ ನಕ್ಷೆ, ಬ್ಲೂ ಪ್ರಿಂಟ್. ಭಾವನೆಗಳಿಗೊಂದು ಶಾಲೆಯಲ್ಲಿರೋರ್ಗೆಲ್ರಿಗೂ ಬ್ಲೂ ಪ್ರಿಂಟ್ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ, because ನಮ್ಮ ಫೌಂಡೇಶನ್ ವರ್ಕ್ಶಾಪೇ blue print. Okay, so blue print, financial blue print ಹೇಗೆ ಇದೆಯೋ ಅದರ ಆಧಾರದ ಮೇಲೇ ಇವತ್ತಿನ ನಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ಇರುತ್ತೆ. ಇವತ್ತು ನಾನು ಹಣಕಾಸಲ್ಲಿ ಯಾವ ಥರ ಇದ್ದೀನಿ ಅದು ನನ್ನ ತಲೆಯಲ್ಲಿ ಬೇರೂರಿ ಕೂತಿರುವಂತಹ ವಿಷಯಗಳಿಂದಾನೇ ನಾನು ಹೀಗೆ ಕ್ರಿಯೇಟ್ ಆಗಿರ್ತೀನಿ ಫೈನಾನ್ಷಿಯಲಿ. ಓಕೆ, ಎಲ್ಲದರಲ್ಲೂ ಕೂಡ ಹಣದ ವಿಚಾರ ಹೇಳ್ತಾ ಇದ್ದೀನಿ. ಅಂದರೆ ಹಣ ಕೆಟ್ಟದ್ದು, ಶ್ರೀಮಂತರೆಲ್ಲ ಕೆಟ್ಟೋರು, ಹಣ ಬಂದರೆ ಮನುಷ್ಯ ಹಾಳಾಗ್ಬಿಡ್ತಾನೆ, ಮೌಲ್ಯಗಳಿಗೆ ಬೆಲೆ ಕೊಡೋದಿಲ್ಲ, ಈ ರೀತಿ ತುಂಬ ವಿಚಾರಗಳನ್ನು ನಾವು ಹಣದ ಬಗ್ಗೆ ನಮಗೆ ಗೊತ್ತಿಲ್ಲದೆ ಮಾತಾಡ್ತಾ ಇರ್ತೀವಿ. ನಾವು ನಮ್ಮ ವರ್ಕ್ಶಾಪಲ್ಲಿ 66ಕ್ಕೂ ಹೆಚ್ಚು ಬ್ಲೂ ಪ್ರಿಂಟ್ಗಳು ಹೇಗೆ ಹಣದ ಬ್ಲಾಕೇಜಸ್ನ ಮಾಡಿರುತ್ತೆ, ಅದನ್ನು ರಿಮೂವ್ ಮಾಡೋದಕ್ಕೆ ಏನು ಮಾಡಬೇಕು ಅನ್ನೋದನ್ನೇ ನಮ್ಮ ಮೊದಲನೇ ಏನು ಹಣಕಾಸಿನ ವರ್ಕ್ಶಾಪಲ್ಲಿ ನಾವು ಹೇಳ್ಕೊಡೋದು ಭಾವನಾತ್ಮಕ ಸಂಪತ್ತು ಅಲ್ಲಿ. ಓಕೆ, ಬ್ಲೂ ಪ್ರಿಂಟ್ ಅನ್ನೋದು ತುಂಬ ತುಂಬ ತುಂಬಾ ನಾವು ಶಿಫ್ಟ್ ಮಾಡ್ಕೋಬೇಕಾಗಿದೆ. ಈ ರೀತಿಯೆಲ್ಲ ಹಣದ ಬಗ್ಗೆ ನಮ್ಮೊಳಗಡೆ ಕೂತಿರುತ್ತೆ. ಸೊ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಇಂತಹ ಯೋಚನೆಗಳು ನಮ್ಮನ್ನು ಶ್ರೀಮಂತರಾಗುವುದರಿಂದ ತಡೆಯುತ್ತದೆ. ನಾವು ಶ್ರೀಮಂತರಾಗೋಕ್ಕಾಗೋದೇ ಇಲ್ಲ. ಯಾಕಂದರೆ ಶ್ರೀಮಂತರನ್ನ ಬೈತಾ ಇರ್ತೀವಿ, ಹಣ ಕೆಟ್ಟದ್ದು ಅಂತ ಇರ್ತೀವಿ, ಅಯ್ಯೋ ಹಣ ಬಂದರೆ ಮನುಷ್ಯ ಹಾಳಾಗ್ತಾನೆ ಅಂತೀವಿ. ಹಾಗಿದ್ಮೇಲೆ ಹಣ ನಮ್ಮ ಹತ್ರ ಯಾಕೆ ಬರಬೇಕು? ನಾವೇ ರೆಡಿ ಇಲ್ಲ. ನಾನು ಇದನ್ನೇನು ಹೇಳ್ತೀನಿ ಅಂದರೆ, ನಾವು ಯಾರನ್ನಾರು ಪ್ರೀತಿಸ್ತೀವಿ ಅಂತ ಅಂದರೆ, ನೀನು ಕಂಡ್ರೆ ನಂಗೆ ಇಷ್ಟ ಇಲ್ಲ, ನೀನು ಬಂದರೆ ಕಷ್ಟ, ನೀನು ಬಂದರೆ ಹಾಳಾಗ್ಬಿಡ್ತೀನಿ ಅಂತ ಹೇಳಿದ್ರೆ ಯಾರಾದರೂ ನಮ್ಮ ಜೊತೆಲಿ ಇರೋಕ್ಕೆ ಇಷ್ಟಪಡ್ತಾರಾ? ಇಲ್ಲ ಅಲ್ವಾ? ಹಾಗೆ ಹಣ ಕೂಡ. ಸೊ ನಾವು ಶ್ರೀಮಂತರಾಗೋದಕ್ಕೆ ಈ ಎಲ್ಲ ಬ್ಲೂ ಪ್ರಿಂಟ್ಗಳು ತಡೀತಾ ಇರುತ್ತೆ. ಅದನ್ನು ಹಾರ್ವ್ ಎಕ್ಕರ್ ಅನ್ನೋ ಒಬ್ಬರು ಲೇಖಕರು secrets of the millionaire mind ಅನ್ನೋ ಬುಕ್ಕಲ್ಲಿ ಸಿರಿವಂತಿಕೆಯ ಸಿದ್ಧ ಸೂತ್ರಗಳನ್ನು ಕೊಟ್ಟಿದ್ದಾರೆ. ಅದೆಲ್ಲದರ ಸಾರಾಂಶ, ಹಣವೆಂಬುದು ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ, ಅದನ್ನು ಹೇಗೆ ಬಳಸುತ್ತೀವಿ ಎನ್ನುವುದು ಮುಖ್ಯ. ಒಳ್ಳೆಯವರು ಶ್ರೀಮಂತರಾಗಲೇಬೇಕು, ಹಾಗಿದ್ದರೆ ಮಾತ್ರ ಸಮಾಜ ಸುಸ್ಥಿತಿಗೆ ಬರುತ್ತದೆ. ಹಣವನ್ನು ಪ್ರೀತಿಸಬೇಕು, ಗೌರವಿಸಬೇಕು. ಹಾಗಿದ್ದರೆ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಅದು ಬದುಕಿಗೆ ಹರಿದು ಬರುತ್ತಿರುತ್ತದೆ. ಇಲ್ಲವಾದರೆ ತಿಪ್ಪರ್ಲಾಗ ಹಾಕಿದ್ರೂ ಅದು ಕೈಯಲ್ಲಿ ಉಳಿಯಲಾಗದು ಅಂತ ಹೇಳ್ತಿದ್ದಾರೆ. ಹಣ ಕೆಟ್ಟದ್ದು, ಹಣ ಒಳ್ಳೆಯದು ಅಲ್ಲ, ಯಾರ ಕೈಯಲ್ಲಿ ಹಣ ಇರುತ್ತೆ ಅದು ಆ ರೀತಿ ಯೂಸ್ ಆಗುತ್ತೆ. ಅದಕ್ಕೆ ಒಳ್ಳೆಯವರಾಗಿದ್ದೀರಾ ನೀವು, ಒಳ್ಳೆ ಮನಸ್ಸಿದೆ ನಿಮಗೆ ಅಂದರೆ ನೀವು ಶ್ರೀಮಂತರಾಗಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಸಮಾಜಕ್ಕೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಹಾಗಾಗಿ ಹಣವನ್ನು ಪ್ರೀತಿಸಿ ಅಂದರೆ, ನಾನು ಆಗಲೇ ಕೊಟ್ಟಂಥ ಎಕ್ಸಾಂಪಲ್ ಪ್ರಕಾರ ನಾವು ಯಾರನ್ನಾದ್ರೂ ಪ್ರೀತಿಸ್ತೀವಿ ಅಂದಾಗ, ನಿನ್ನನ್ನು ನಾನು ತುಂಬ ಪ್ರೀತಿಸ್ತೀನಿ, ನೀನು ನನ್ನ ಜೊತೆಯಲ್ಲಿದ್ದರೆ ನಾವಿಬ್ಬರೂ ಚೆನ್ನಾಗಿರ್ಬೋದು, ಕುಟುಂಬಕ್ಕೂ ಒಳ್ಳೇದು ಮಾಡ್ಬೋದು, ಸಮಾಜಕ್ಕೂ ಒಳ್ಳೇದು ಮಾಡ್ಬೋದು, ನಾನು ನಿನಗೆ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ ಅಂದಾಗ ನಮ್ಮ ಜೊತೆ ಜನ ಇರೋಕ್ಕೆ ಇಷ್ಟಪಡ್ತಾರೆ ಅಲ್ವಾ? Because respect ಎಲ್ರಿಗೂ ಬೇಕಲ್ವಾ? ಪ್ರೀತಿನ ನಾವು ತೋರ್ಸೋಕ್ಕಾಗೋದೇ ಗೌರವದ ಮೂಲಕ. ಪ್ರೀತಿನ ಹಾಗೆ ತೋರ್ಸೋಕ್ಕಾಗಲ್ಲ. ಪ್ರೀತಿ ಅಂದರೆ ಏನು? ನೀವು ಕೊಡೋವಂಥ ರೆಸ್ಪೆಕ್ಟೇ ಪ್ರೀತಿ ಅಲ್ವಾ? ಸೊ ಹೇಗೆ ವ್ಯಕ್ತಿ ನಮ್ಮ ಜೊತೇಲಿರ್ತಾರೋ ಹಾಗೆ ಹಣನೂ ನಮ್ಮ ಜೊತೇಲಿರುತ್ತೆ. ಇಲ್ಲ ಅಂತ ಅಂದರೆ ಹಣ ನಮ್ಮ ಜೊತೇಲಿ ಇರಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಹೆತ್ತವರು, ಕುಟುಂಬ, ಸಮಾಜ ಹಣದ ಬಗ್ಗೆ ನಕಾರಾತ್ಮಕ ಭಾವನೆಗಳನ್ನು ತುಂಬಿರೋದ್ರಿಂದ ಅತ್ಯಧಿಕ ಜನ ಒಂದು ರೀತಿ ಬದುಕಿಡೀ ಹಣದ ಕೊರತೆಯನ್ನು ಅನುಭವಿಸ್ತಲೇ ಇರ್ತಾರೆ. ಆದರೆ ಈ ಬಗ್ಗೆ ಜ್ಞಾನ ಹೊಂದಿ ಸಿದ್ಧ ಮಾದರಿಗಳಿಗೆ ಸವಾಲ್ ಎಸೆದು ಹಣವನ್ನು ಗೌರವಿಸುತ್ತಾ ಪ್ರೀತಿಸುತ್ತಾ ದುಡಿಯಲು ಹೊರಟರೆ ಅದು ಬೆಳೆಯುತ್ತಲೇ ಹೋಗುತ್ತದೆ. ಇವತ್ತು ನಾವು ನೋಡ್ಬೋದು 100ರಲ್ಲಿ 5% ಜನ ಸಕ್ಸಸ್ಫುಲ್ ಪೀಪಲ್ ಇದ್ದಾರೆ, ರಿಚೆಸ್ಟ್ ಪೀಪಲ್ ಇದ್ದಾರೆ. ಇನ್ನು 95% ಜನ ನಾರ್ಮಲ್, ಅಂದರೆ ಮಿಡಲ್ ಕ್ಲಾಸು, ಆಮೇಲೆ ಪೋರ್, ಈ ರೀತಿ ಇದ್ದಾರೆ. ಇನ್ನು 5% ಜನ ಮಾತ್ರ ಯಾಕೆ ಶ್ರೀಮಂತರಾದರು? ಅವ್ರು ಯಾಕೆ ಶ್ರೀಮಂತರಾದರು? ಅವ್ರಿಗೇನಾದರೂ ಸ್ಪೆಷಲ್ ಇದೆಯಾ? ಇಲ್ಲ. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಅವರ ಕುಟುಂಬ, ಅವರ ತಂದೆ ತಾಯಿಗಳು ಅವರಿಗೆ ಕೊಟ್ಟಂಥ ಹಣದ ಒಂದು ಮನಸ್ಥಿತಿ ಬಗ್ಗೆ.
ಒಂದು. ಎರಡನೇದು, ಅವರು ಯಾವುದಾದ್ರೂ ಕಲಿಕೆಯ ಮೂಲಕ, ಮೆಂಟರ್ಶಿಪ್ಗಳ ಮೂಲಕ ಅವರ ಬ್ಲೂ ಪ್ರಿಂಟ್ಗಳನ್ನು ಶಿಫ್ಟ್ ಮಾಡ್ತಾ ಹೋಗಿರ್ತಾರೆ. ಹಾಗಾಗಿ ಅವರ ಒಂದು ಮನಸ್ಥಿತಿ ಬದಲಾಗ್ತಾ ಹೋಗ್ತಾ ಇರುತ್ತೆ. ಸೊ ಮನಸ್ಥಿತಿಯ ಜೊತೆಗೆ ಪರಿಸ್ಥಿತಿ ತಾನಾಗೇ ಬದಲಾಗ್ತಾ ಹೋಗುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಆದರೆ 95% ನಮ್ದು ಹೆಂಗಾಗ್ಬಿಟ್ಟಿದೆ ಅಂತಂದರೆ, ದುಡ್ಡು ಅಂದರೆ ಕಷ್ಟ, ಉಳಿಸೋದು ಅಂದರೆ ಕಷ್ಟ, ದುಡಿಯೋದು ಅಂದರೆ ಕಷ್ಟ, ಏನು ಮಾಡಿದ್ರು ದುಡ್ಡನ್ನು ಉಳ್ಸೋಕ್ಕಾಗಲ್ಲ, ಸಾಲ ತೀರ್ಸೋಕ್ಕಾಗಲ್ಲ, ಈ ಇಬ್ಬರು ದುಡಿದ್ರು ಇವಾಗ ಈಗಿನ ಕಾಲದಲ್ಲಿ ಸಾಲಲ್ಲ, ಈ ಥರ ಹೇಳಿ ಹೇಳಿನೇ ನಾವು ಮನಿ ಬ್ಲಾಕೇಜಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಯಾಕೆ? Because ಈ ಎಲ್ಲ ಎಮೋಷನ್ಸ್ಗಳು ನಮ್ಮ ಬಾಡಿ ಒಳಗಡೆ ಹೋಗುತ್ತೆ, ನರಮಂಡಲಗಳಲ್ಲೂ ಕೂತ್ಕೊಳ್ಳುತ್ತೆ. ನಾವು ಅದೇ ಥರ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆರೋಗ್ಯದ ಮೇಲೆ, ಕೆಲಸದ ಜಾಗದಲ್ಲೂ ಕೂಡ ನಾವು ಖುಷಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ. ಸೊ ನಮ್ಮ ಪ್ರೊಡಕ್ಟಿವಿಟಿ ಕಡಿಮೆ ಆಗುತ್ತೆ. ತುಂಬ ಇದೆ ಡೀಪಾಗಿ ಹೇಳಬೇಕು ಅಂದರೆ, ಬಟ್ ಸಿಂಪಲ್ಲಾಗಿ ಹೇಳ್ತಾ ಇದ್ದೀನಿ. ಓಕೆ, ಕೆಲವು ಬಾರಿ ಹಣಕಾಸಿನ ವಿಷಯದಲ್ಲಿ ಅನಾವಶ್ಯಕ ಸಂಕಟಕ್ಕೆ ಬಿದ್ದುಬಿಡ್ತೀವಿ. ಇದಂತೂ 95% ಪೀಪಲ್ ಗ್ಯಾರಂಟಿ ಫೇಸ್ ಮಾಡಿರ್ತಾರೆ. ನಮಗೆ ಗೊತ್ತೂ ಗೊತ್ತಿಲ್ಲದೆ ಹೋಗಿ ತಗ್ಲಾಕೊಂಡ್ಬಿಡ್ತೀವಿ ಒಂದು ರೀತಿ ಹಣಕಾಸಿನ ಪ್ರಾಬ್ಲಮ್ಗೆ. ಯಾರನ್ನೋ ನಂಬಿ ದುಡ್ಡು ಕೊಟ್ಬಿಡ್ತೀವಿ, ಎಮರ್ಜೆನ್ಸಿಗೆ ದುಡ್ಡು ಕೊಟ್ಬಿಟ್ಟಿರ್ತೀವಿ, ವರ್ಷಗಳು ಕಳೆದರೂ ಅದು ವಾಪಸ್ ಬರಲ್ಲ. ಸಡನ್ನಾಗಿ ಯಾರೋ ನಮ್ಮ ದುಡ್ಡನ್ನು ತೊಗೊಂಡು ಹೋಗ್ಬಿಡ್ತಾರೆ. ನಾವು ಇಮ್ಯಾಜಿನೇ ಮಾಡಿರಲ್ಲ ಇವ್ರು ನಮಗೆ ಮೋಸ ಮಾಡ್ತಾರೆ ಅಂತ. ಈ ರೀತಿ ಕ್ಷಣ ಕ್ಷಣಕ್ಕೂ ಒದ್ದಾಡೋ ಅಂತಹ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟಿರ್ತೀವಿ. ಈ ಶೋಷಣೆಗೊಳಗಾದ ಭಾವ ಅಂದರೆ ವಿಕ್ಟಿಮ್ಹುಡ್ ಅಂತ ನಾವೇನು ಆರೋಗ್ಯದಲ್ಲಿ ನೋಡಿದ್ವಿ ಅದೇನೆ. ಇದರಿಂದ ಏನು ಪ್ರಯೋಜನ ಹೇಳಿ ಅಂದರೆ, ನಾನು ಕಳ್ಕೊಂಬಿಟ್ಟೆ, ನಂಗೆ ಮೋಸ ಮಾಡಿಬಿಟ್ರು, ನಂಗೆ ಯಾರೋ ತೊಗೊಂಡೋಗ್ಬಿಟ್ರು, ಎಮರ್ಜೆನ್ಸಿಗೆ ಇಸ್ಕೊಂಡ್ರು, ಇನ್ನೂ ದುಡ್ಡು ಕೊಟ್ಟಿಲ್ಲ, ಏನಾದರೂ ಗೊತ್ತಿಲ್ಲ, ಹಾಗೆ ಹೀಗೆ ಅಂತ ಹೇಳೋದ್ರಿಂದ ಏನಾದರೂ ಪ್ರಯೋಜನ ಇದೆಯಾ? ಡೆವಲಪ್ಮೆಂಟ್ ಆಗ್ತಾ ಇದೆಯಾ? ನಮಗೇನಾದರೂ ಅಭಿವೃದ್ಧಿ ಆಗ್ತಾ ಇದೆಯಾ? ಆಗಲೇ ಹೇಗೆ ವಿಧಿ ನನಗೆ ಯಾಕೆ ಕಾಯಿಲೆ ತಂತು ಅಂತ ಕೂತ್ಕೊಂಡ್ರೆ ಏನೂ ಯೂಸ್ ಇಲ್ವೋ, ಹಾಗೆ ಅವ್ರು ನಂಗೆ ಮೋಸ ಮಾಡಿಬಿಟ್ರು ಅಂತ ಹೇಳ್ತಾನೆ ಕೂತ್ಕೊಂಡ್ರೆ ಏನೂ ಯೂಸ್ ಇಲ್ಲ. ಅದನ್ನು ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ಇದು ಮತ್ತಷ್ಟು ನಮ್ಮಲ್ಲಿ ನೆಗೆಟಿವ್ ಎಮೋಷನ್ಸ್ಗಳನ್ನು ಕ್ರಿಯೇಟ್ ಮಾಡುತ್ತೆ, ಮತ್ತಷ್ಟು ಹತಾಶೆಯನ್ನು ಕ್ರಿಯೇಟ್ ಮಾಡುತ್ತೆ, ಮತ್ತಷ್ಟು ನಮ್ಮ ಬಾಡಿಯಲ್ಲಿ ರಾಸಾಯನಿಕ ಕ್ರಿಯೆಗಳನ್ನು ಬೇರೆ ಬೇರೆ ರೀತಿ ಇದು ಉತ್ಪತ್ತಿ ಮಾಡುತ್ತೆ. ಅದ್ರ ಬದಲು ನಾವಿಲ್ಲಿ ಮಾಡಬೇಕಾಗಿರೋದು, ಒಮ್ಮೆ ಗಟ್ಟಿ ಮನಸ್ಸು ಮಾಡಿ ಒಪ್ಪಿಕೊಳ್ಳಿ, ಹೌದು, ನಾನು ಕೊಟ್ಟ ದುಡ್ಡು ಸದ್ಯಕ್ಕೆ ವಾಪಸ್ ಬರುವಂತೆ ಕಾಣುವುದಿಲ್ಲ, ಇದು ಕಷ್ಟಪಟ್ಟು ಬೆವರಿನ ದುಡ್ಡೇ ಆಗಿದ್ದರೂ ಕೂಡ ಈ ವಿಶ್ವ ಚೈತನ್ಯ, ಸಿ ವೆರಿ ವೆರಿ ಇಂಪಾರ್ಟೆಂಟ್, ಈ ವಿಶ್ವ ಚೈತನ್ಯ ನನಗದನ್ನು ಯಾವ ಮೂಲದಿಂದಲಾದರೂ ಕರುಣಿಸಲಿ. ಇಲ್ಲಿಂದನೇ ಕೊಡಬೇಕು ಅಂತಿಲ್ಲ, ಎಲ್ಲಿಂದನಾದರೂ ಕೊಡಲಿ ಅಂತ ನಾವು ಯಾವಾಗ ಆ ಒಂದು ಮೈಂಡ್ಸೆಟ್ಟಿಗೆ ಬರ್ತೀವಿ, ಆವಾಗ ನಮಗೆ ಹಣದ ಮೂಲಗಳು ಓಪನ್ ಆಗುತ್ತೆ. ತುಂಬ ಜನ ಈ ಪ್ರಶ್ನೆ ಕೇಳ್ತಾರೆ, ನನಗೆ ಒಬ್ಬರು ದುಡ್ಡು ತೊಗೊಂಡ್ಬಿಟ್ಟಿದ್ದಾರೆ, ಅವರಿಂದ ದುಡ್ಡು ವಸೂಲಿ ಮಾಡಬೇಕು ಅಂದರೆ ನಾನು ಯಾವ ಥರ ಪ್ರೇ ಮಾಡಬೇಕು, ಯಾವ ಥರ ಥಾಟ್ ಹಾಕ್ಕೋಬೇಕು ಅಂತ. ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇರ್ತೀನಿ, ಫಸ್ಟ್ ಆಫ್ ಆಲ್ ಅವರಿಂದನೇ ದುಡ್ಡು ಬರಬೇಕು ಅನ್ನೋ ಬ್ಲಾಕೇಜ್ನ ರಿಮೂವ್ ಮಾಡಿ, ಆ ಥಾಟ್ನ ರಿಮೂವ್ ಮಾಡಿ. ಯಾಕಂದರೆ ನಾವು ಇದೇ ಬಾಗಿಲಿಂದ ಹೊರಗೆ ಹೋಗಬೇಕು ಅಂತ ಹಠ ಮಾಡ್ತಾ ಇದ್ದೀವಿ.
ಸೊ ನನಗೆ ಹಣ ಬರೋದು ಇಂಪಾರ್ಟೆಂಟಾ ಅಥವಾ ಅವರಿಂದನೇ ಬರೋದು ಇಂಪಾರ್ಟೆಂಟಾ? ಇದು ಪಾಯಿಂಟ್. ನಮಗೆ ಹಣ ಬೇಕು ಅನ್ನೋದಾದರೆ ಯಾವ ಮೂಲದಿಂದಲಾದರೂ ಪರವಾಗಿಲ್ಲ, ವಿಶ್ವ ಚೈತನ್ಯ ನನಗೆ ಹಣವನ್ನು ನೀನು ಎಲ್ಲ ಮೂಲಗಳಿಂದ ಕೊಡು ಅಂತ ಹೇಳಿ ನಾವು ಪ್ರೇ ಮಾಡಿದಾಗ ನಮಗೆ ಆಪರ್ಚುನಿಟೀಸ್ ಓಪನ್ ಆಗುತ್ತೆ, ಮನಿ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ. ಇದನ್ನು ಸಾಮಾನ್ಯ ಜನಕ್ಕೆ ಒಪ್ಕೊಳ್ಳೋಕ್ಕಾಗಲ್ಲ. ಯಾರಿಗೆ ಕಂಪ್ಲೀಟ್ ಇದ್ರ ಬಗ್ಗೆ ಅಕ್ಸೆಪ್ಟೆನ್ಸ್ ಇರುತ್ತೆ, ಯಾರಿಗೆ ಸಬ್ಕಾನ್ಷಿಯಸ್ ಬಗ್ಗೆ, ಸೂಪರ್ ಕಾನ್ಷಿಯಸ್ ಬಗ್ಗೆ ಎಲ್ಲ ನಾಲೆಜ್ ಇರುತ್ತೆ, ಅವ್ರು ಇದನ್ನು ಡೈಜೆಸ್ಟ್ ಮಾಡ್ಕೊತಾರೆ. ಆ್ಯಂಡ್ ನೀವು ಕೇಳ್ಬೋದು, ಅವರು ಏನೋ ಮೇಡಮ್ ನೀವು ಹೇಳ್ಬಿಡ್ತೀರಾ, ಕಳ್ಕೊಂಡಿದ್ರೆ ನಮಗೆ ಗೊತ್ತಾಗುತ್ತೆ ಅಂತ. ನಾನು ಯೂಜ್ ಕಳ್ಕೊಂಡಿದ್ದೀನಿ. ಓಕೆ, ನಾನು ಯೂಜ್ ಕಳ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನು ಕಳ್ಕೊಂಡಾಗ ಯೂಜ್ ಅಮೌಂಟ್ ನಾನು ಇಲ್ಲಿ ಹೇಳಲ್ಲ, ನಾನು ವರ್ಕ್ಶಾಪ್ಗಳಲ್ಲಿ ಮಾತಾಡ್ತೀನಿ ಎಷ್ಟು, ಹೇಗೆ, ಏನು ಅಂತ. ಸೊ ಅದನ್ನು ಕಳ್ಕೊಂಡಿರೋದನ್ನು ಇವತ್ತಿಗೂ ಕೂಡ ನಾನು ಅದನ್ನು ಯಾರಿಗೂ, ನನಗೆ ಯಾರು ಹಂಗೆ ಮಾಡಿದ್ರು, ಯಾಕೆ ಹಂಗೆ ಮಾಡಿದ್ರು, ಇದನ್ನು ನಾನು ಡಿಸ್ಕಸ್ ಮಾಡಲ್ಲ. ಅದನ್ನು ನಾನು ಕಂಪ್ಲೀಟಾಗಿ ಅಕ್ಸೆಪ್ಟ್ ಮಾಡಿದ್ದೀನಿ, ಬೇರೆ ರೀತಿಯಲ್ಲಿ ನಾನು ಅದನ್ನು ಅಕ್ಸೆಪ್ಟ್ ಮಾಡಿದ್ದೀನಿ. ಹಾಗೆ ಅಕ್ಸೆಪ್ಟ್ ಮಾಡಿರೋದ್ರ ಜೊತೆಗೆ that's okay, ಆಗೋಗಿದೆ. ಈಗ ಅದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ನನ್ನ ಹೆಲ್ತ್ ಹಾಳಾಗುತ್ತೆ, ನನ್ನ ಬೇರೆ ಬೇರೆ ಕೆಲಸಗಳು ಹಾಳಾಗುತ್ತೆ. ಸೊ ಆಯಿತು, ಈಗ ಅದರಿಂದ ನಾನು ಹೊರಗೆ ಬರೋಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಎಲ್ಲ ಮೂಲಗಳಿಂದ ನನಗೆ ನೀನು ಕರುಣಿಸು ಅಂತ ಹೇಳಿ ನಾನು ಯೂನಿವರ್ಸ್ಗೆ ಸರೆಂಡ್ರ್ ಮಾಡಿ ನನ್ನ ಕೆಲಸ ಸ್ಟಾರ್ಟ್ ಮಾಡಿದಾಗ ನನ್ನ ಹೆಲ್ತು ಚೆನ್ನಾಗಿರುತ್ತೆ, ನನಗೆ ಆಪರ್ಚುನಿಟೀಸ್ ಓಪನ್ ಆಗುತ್ತೆ. ನನಗೆ ಗೊತ್ತಿಲ್ಲದೆ ಯೂನಿವರ್ಸ್ ಆ ಕೆಲಸಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದನ್ನೇ ಕಾಣಿಸದೇ ಇರುವಂತಹ ಒಂದು ಸೂಪರ್ ಕಾನ್ಷಿಯಸ್ ನಮ್ಮ ಸುತ್ತ ಇದೆ, ಸೂಪರ್ ಪವರ್ ಇದೆ. ಅದನ್ನು ನಾವು ನಮ್ಮ ಸಬ್ಕಾನ್ಷಿಯಸ್ ಮೂಲಕ ಕಳಿಸ್ಬೇಕು. ಸಬ್ಕಾನ್ಷಿಯಸ್ಗೆ ಹೇಗೆ ಕಳಿಸ್ತೀನಿ? ಕಾನ್ಷಿಯಸ್ ಮೈಂಡಿಂದ ಕಳಿಸ್ಬೇಕು. ಓಕೆ, ಸೊ ನಮ್ಮಿಂದ ತೆಗೆದುಕೊಂಡವರು ಚೆನ್ನಾಗಿರಲಿ. ನಿಜಕ್ಕೂ ಹೇಳ್ತೀನಿ, ಇದನ್ನು ನಾನು ಮಾಡಿದ್ದೀನಿ, ಹೇಳ್ತಾ ಇದ್ದೀನಿ. ಆ್ಯಂಡ್ ನನ್ನ ಹತ್ರ ಮೆಸೇಜ್ ಕೂಡ ಇದೆ, ಯಾಕಂದರೆ ಒಳ್ಳೆ ಮೆಸೇಜ್ನ ನಾನು ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹೌದು, ಯಾಕಂದರೆ ಆ ಇನ್ಸಿಡೆಂಟ್ ಆದಮೇಲೆ ನನಗೆ ಆ ಕ್ಷಣ ನಾನು ಲೋ ಫ್ರೀಕ್ವೆನ್ಸಿ ಫೀಲ್ ಮಾಡಿದೆ. ಫೀಲ್ ಮಾಡಿ ಸುಮಾರು ರಿಯಲೈಸೇಷನ್, ಅನಲೈಸೇಷನ್ ಎಲ್ಲನೂ ಅನಲೈಸ್ ಎಲ್ಲ ಮಾಡಿಕೊಂಡು ಫೈನಲಿ ನಾನು ಸ್ಪಿರಿಚುವಲ್ ವೇಯಿಂದ ಅದನ್ನು ಅಕ್ಸೆಪ್ಟ್ ಮಾಡೋದ್ರ ಜೊತೆಗೆ ನಾನು ಅವ್ರಿಗೆ ಮೆಸೇಜ್ ಕಳಿಸ್ದೆ, ನಿಮ್ಮ ಮೇಲೆ ನನಗೇನು ಬೇಜಾರಿಲ್ಲ, ಏನೂ ಕೋಪ ಇಲ್ಲ, ನೀವು ಯಾಕೆ ಹಿಂಗೆ ಮಾಡಿದ್ರಿ ಅಂತ ನಾನು ನಿಮ್ಮನ್ನು ಕೇಳೋದು ಇಲ್ಲ. ಬಟ್ ಇಷ್ಟು ದೊಡ್ಡದನ್ನು ಮಾಡೋಕ್ಕೆ ಮುಂಚೆ ಯಾಕೆ ನಿಮಗೆ ನನ್ನ ಮೇಲೆ ಆ ಥರ ಮಾಡಬೇಕು ಅಂತ ಅನ್ನಿಸ್ತು ಅಮೌಂಟ್ ವಿಚಾರದಲ್ಲಿ ಅನ್ನೋ ಪ್ರಶ್ನೆ ಮಾತ್ರ ನನ್ನಲ್ಲಿದೆ. ಬಟ್ ಅದಕ್ಕೂ ಉತ್ತರ ತಾನಾಗೆ ಸಿಗುತ್ತೆ ಅಂತ ಹೇಳಿ ನೀವು ನನಗೆ ಎದುರುಗಡೆ ಸಿಕ್ಕಿದ್ರೂ ಕೂಡ ನನಗೇನು ಬೇಜಾರಿಲ್ಲದೆ ನಾನು ನಿಮ್ಮನ್ನು ಮಾತಾಡಿಸ್ತೀನಿ ಅಂತ ಹೇಳಿ ನಾನು ಎಂಡ್ ಮಾಡಿದೆ. ಅಂದರೆ ಅವತ್ತಿಂದ ನಾನು ಮಾತಾಡೂ ಇಲ್ಲ, ಅವ್ರು ನಂಗೆ ಸಿಕ್ಕೂ ಇಲ್ಲ. ಬಟ್ ನಾನು ಇವತ್ತಿಗೂ ಕೂಡ thank you ಅಂತಲೇ ನಾನು ಅವ್ರಿಗೆ ಹೇಳೋದು. Thank you, like ಏನಕ್ಕೆ thank you ಅದೆಲ್ಲ ನಾನು ಇಲ್ಲಿ ಹೇಳೋಕ್ಕಾಗಲ್ಲ, but thank you. Okay, so ಅದನ್ನೇನಕ್ಕೆ ಇಲ್ಲಿ ಹೇಳ್ತಿದ್ದಾರೆ ಅಂದರೆ, ನಿಮ್ಮಿಂದ ತೆಗೆದುಕೊಂಡವರು ಚೆನ್ನಾಗಿರಲಿ, ಹಣ ತೆಗೆದುಕೊಂಡವರು ಅಂತ ಪೂರ್ಣ ಮನಸ್ಸಿಂದ ಪ್ರಾರ್ಥಿಸಿ.
ಹಾಗೆ ಇದು ತುಂಬ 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 ಮುಖ್ಯ. ಇವತ್ತು ಹಣ ಬ್ಲಾಕೇಜ್ ಆಗೋದಕ್ಕೆ ಏನಂದರೆ, ಅಯ್ಯೋ ಅವ್ರು ಹೇಳಿದ್ರು ನಾನು ಕೊಟ್ಟೆ, ಅಯ್ಯೋ ನಾನು ಕೊಟ್ಬಿಟ್ಟೆ, ಇವ್ರು ಸರಿಯಾದ ಟೈಮಿಗೆ ಕೊಡ್ತಾ ಇಲ್ಲ, ಹಿಂಗೆ ಮಾಡಿದ್ರೆ ಹೆಂಗೆ, ನನಗೆ ತಿಂಗಳ ತಿಂಗಳ ಟೆನ್ಷನ್ನು, ಅವ್ರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಅವ್ರು ಮತ್ತೆ ಕೊಡ್ತೀನಿ ಅಂತಿದ್ದಾರೆ ಕೊಡ್ತಾ ಇಲ್ಲ, ಬಿಡಿ ಅವ್ರು ಕೊಡಲ್ಲ, ಅವ್ರು ಬರೀ ಹಿಂಗೆ ಹಿಂಗೆ ಅಂದು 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 ನಾನು ಮತ್ತೆ ಹೇಳ್ತೀನಿ, ಈ ಥರ ಅನ್ನೋದ್ರಿಂದ ಮತ್ತೆ ನಾವು ಅದೇ ಎನರ್ಜಿನ ತಗೊಳ್ಳೋದಲ್ಲದೆ ಲೈಫ್ ಟೈಮ್ ಮನಿ ಬ್ಲಾಕೇಜಸ್ಸಿಂದ ನಾವು ಹೊರಗಡೆ ಬರಲ್ಲ. ಇದನ್ನು ಸ್ಟ್ರಾಂಗಾಗಿ ತೊಗೊಳಕ್ಕೇನೆ, ಆ ಗಟ್ಟಿ ನಿರ್ಧಾರ ಮಾಡೋದಕ್ಕೇನೆ ನಮ್ಮಲ್ಲಿ ಲೈಫಲ್ಲಿ ಎಷ್ಟೋ ಎಕ್ಸ್ಪೀರಿಯನ್ಸ್ಗಳು ಆಗೋದು ನಮ್ಮನ್ನು ಗಟ್ಟಿ ಮಾಡೋದಕ್ಕೆ. ಈ ಆ್ಯಂಗಲಲ್ಲಿ ನೋಡೋ ತನಕನೂ ನಮಗೆ ಲೈಫ್ನ ಆ್ಯಕ್ಸೆಪ್ಟ್ ಮಾಡೋಕ್ಕೆ ಆಗಲ್ಲ. ಸೊ ನಾನು ಇದನ್ನು ಮಾಡಿದ್ದಕ್ಕೆ ಹೇಳ್ತಾ ಇದ್ದೀನಿ, ಕಂಪ್ಲೀಟ್ಲಿ ನಾನು ಕ್ಷಮಿಸ್ಬಿಟ್ಟು ಆಯಿತು ಪರವಾಗಿಲ್ಲ, ನನ್ನ ಮನಸ್ಸಿಂದ ನಾನು ಅವರು ಚೆನ್ನಾಗಿರಲಿ ಅಂತ ನಾನು ಪ್ರಾರ್ಥಿಸ್ತೀನಿ ಅಂತ ಹೇಳ್ತಾ ಯಾವುದೇ ದ್ವೇಷದ ಭಾವನೆನ ಇಟ್ಕೊಳ್ದೆ, ಇಲ್ಲಿ ಇರೋದನ್ನು ನಾನು ಹೇಳ್ತಾ ಇದ್ದೀನಿ, ದ್ವೇಷದ ಭಾವನೆನ ಇಟ್ಕೊಳ್ದೆ ಅದು ಪರವಾಗಿಲ್ಲ ಅಂತ let go ಅಂತ ಮಾಡೋದ್ರ ಮೂಲಕ ನಾವು ರಿಲ್ಯಾಕ್ಸ್ ಆಗ್ತೀವಿ. ಆಗ ಒಂದು ಹೈಯರ್ ಫ್ರೀಕ್ವೆನ್ಸಿ ಎನರ್ಜಿ ನಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಆಪರ್ಚುನಿಟೀಸ್ ಓಪನ್ ಆಗುತ್ತೆ. ಇದನ್ನು ಮಾಡೋದಕ್ಕೂ ಧೈರ್ಯ ಬೇಕು, ಬಿಡಲ್ಲ ಮನಸ್ಸು, ಆಯಿತಾ? ಆದರೆ ಆ ಮನಸ್ಸನ್ನು ಟ್ರೈನ್ ಮಾಡೋದೇ ನಿಜವಾಗ್ಲೂ ನಾವು ಮಾಡಬೇಕಾಗಿರೋದು. ಜಗತ್ತಲ್ಲಿ ಯಾವ ಟ್ರೈನಿಂಗು ಅಷ್ಟು ಕಷ್ಟ ಅಲ್ವೇ ಅಲ್ಲ. ಒಂದು ಪಕ್ಷ ಆರ್ಮಿ ಟ್ರೈನಿಂಗ್ ಕೂಡ ಈಸಿನೇ, ಆದರೆ ಮನಸ್ಸಿಗೆ ಟ್ರೈನ್ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ ಅಂತ ಅಂದ್ಕೊಂಡೆ ಅದು ಕಷ್ಟ ಆಗಿರೋದು. ಸೊ ಸುಲಭ ಥರ ಮಾಡಿಕೊಂಡು ನಾವು ನಮ್ಮ ಮನಸ್ಸಿಗೆ ಟ್ರೈನ್ ಮಾಡಬೇಕಾಗಿದೆ, ಅದು ತುಂಬ ಮುಖ್ಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಇಲ್ಲಿ ಅವರದನ್ನೇ ಹೇಳ್ತಾ ಇರೋದು. ಸೊ ಆದ್ದರಿಂದ ನಿಮ್ಮಿಂದ ಪಡೆದುಕೊಂಡವರನ್ನು ನೀವು ಏನು ಕ್ಷಮಿಸ್ಬಿಡಿ, ಇದು ನನ್ನ ಆಯ್ಕೆ, ಅದರಲ್ಲಿ ಖುಷಿ ಇದೆ, ನಷ್ಟವಿದ್ದರೂ ಖುಷಿ ಇದ್ದರೂ ನನಗದು ಸಂಪೂರ್ಣ ಒಪ್ಪಿಗೆ ಇದೆ ಅಂತ ನೀವು ಯಾವಾಗ ಅಂದ್ಕೊಳ್ತೀರಾ ಆಗ ನಿಮ್ಮ ನಕಾರಾತ್ಮಕ ಭಾವದಿಂದ ಹೊರಬಂದು ಬದುಕನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ನಾವು ಪ್ರಪಂಚವನ್ನು ತಿದ್ದಲು ಹೊರಟರೆ ಸುಸ್ತಾಗಿ ಸೋತು ಬಿಡುತ್ತೇವೆ, ಆದರೆ ನಮ್ಮನ್ನು ಮಾತ್ರ ಖಂಡಿತವಾಗಿಯೂ ಚಂದಕ್ಕೆ ತಿದ್ದಿ ಸರಿಪಡಿಸಿಕೊಳ್ಳಬಹುದು. ಜೀವ ತೇಯ್ದು ದುಡಿದರಾಯಿತು, ಜೀವ ತೇಯ್ದು ದುಡಿದರಾಯಿತು, ಕಳೆದುಕೊಂಡದ್ದು ಖಂಡಿತ ಮಡಿಲು ತುಂಬುತ್ತದೆ. ನಮ್ಮ ಬದುಕಿನಲ್ಲಿ ಪರದೋಷಣೆಯ ಭಾರ ಇರದಿದ್ದರೆ ಅದೆಷ್ಟು ಸಮಾಧಾನವಾಗುತ್ತದೆ ಎಂದು ಅನುಭವಿಸಿಯೇ ತಿಳಿಯಬೇಕು. ಡೆಫಿನೆಟ್ಲಿ ಈ ಅನುಭವವನ್ನು ತಿಳಿಬೇಕು ಅಂತ ಏನು ಬರೆದಿದ್ದಾರೆ, ನಾನು ಅದನ್ನು ಅನುಭವಿಸ್ತಿದ್ದೀನಿ. ಆ್ಯಂಡ್ ಇವತ್ತು ನಾನು ಭಾವನೆಗಳಿಗೊಂದು ಶಾಲೆ ಶುರು ಮಾಡೋಕ್ಕೆ ನನ್ನ ಲೈಫಲ್ಲಿ ನಡೆದಂಥ ಹಣಕಾಸಿನ ವಿಚಾರದಲ್ಲಿ ನಡೆದಂಥ ಒಂದು ಮೇಜರ್ ಘಟನೆಯೇ ಕಾರಣ. ಸೊ ಅದು ಘಟನೆ ನಡೆದ ಮೇಲೇ ನಾನು ಭಾವನೆಗಳು ಎಷ್ಟು ಮ್ಯಾಟ್ರ್ ಆಗುತ್ತೆ, ಥಾಟ್ಸ್ ಎಷ್ಟು ಮ್ಯಾಟ್ರ್ ಆಗುತ್ತೆ, ಯಾಕೆ ಈ ರೀತಿ ಮೋಸಗಳನ್ನ ಮಾಡ್ತೀವಿ, ಅದರಿಂದ ಏನೆಲ್ಲ ನಮಗೆ ಕಾರ್ಮಿಕ್ ಅಕೌಂಟ್ ಆ್ಯಡ್ ಆಗುತ್ತೆ ಅಂತ ತುಂಬ ನಾನು ರಿಸರ್ಚ್ನ ಶುರು ಮಾಡಿದ್ದು. ಆ ಇನ್ಸಿಡೆಂಟ್ ನಡೆದ ಮೇಲೆ ನಾನು NLPನ ಕಂಪ್ಲೀಟ್ ಮಾಡ್ಕೊಂಡಿದ್ದು. ಆ ಇನ್ಸಿಡೆಂಟ್ ನಡೆದ ಮೇಲೆ ಮತ್ತೆ ನಾನು ಸ್ಪಿರಿಚುವಲಲ್ಲಿ ಬೇರೆ ಬೇರೆ ಕೋರ್ಸ್ಗಳನ್ನು ಮಾಡೋದಕ್ಕೆ ನನಗೆ ಹೆಲ್ಪ್ ಆಗಿದ್ದು. ಸೊ ಆ ಇನ್ಸಿಡೆಂಟೇ ಇವತ್ತು ನನ್ನ ಲೈಫಲ್ಲಿ EMO GYM ಅನ್ನೋ ಒಂದು ಕಂಪ್ನಿಯನ್ನು, EMO GYM private limited ಅನ್ನೋ ಒಂದು ಕಂಪ್ನಿಯನ್ನು ಹುಟ್ಟಾಕೋದಕ್ಕೆ ಕಾರಣನೇ ನನ್ನ ಲೈಫಲ್ಲಿ ನಡೆದಂಥ ಈ ಹಣಕಾಸಿನ ಒಂದು ಪರಿಸ್ಥಿತಿ ಏನು ನಡೀತು, ಸಿಚುಯೇಷನ್ ಅದು. ಆದರೆ ಅದನ್ನು ನಾನು ಬ್ಲೇಮ್ ಮಾಡ್ತಾ, ದೂರ್ತಾ, ಬೈಕೊಂಡು ಕುತ್ಕೊಳ್ದೆ, ಈಗ ಆಗಿದೆ, ಯಾರಿಂದ ಆಗಿದೆ ಅನ್ನೋದು ಮ್ಯಾಟ್ರಲ್ಲ, ಈಗ ಅದರಿಂದ ಹೊರಗೆ ಬರಬೇಕಾಗಿದೆ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನ್ನ ಲೈಫಲ್ಲಿ ಆ ಒಂದು ಏನು ಹೇಳ್ತಾರೆ, ಹೆಲ್ದಿಯಾಗಿ ಹ್ಯಾಪಿಯಾಗಿ ದುಡಿಯೋಕ್ಕೆ ಸಾಧ್ಯವಾಗಿದೆ. ಹೆಲ್ದಿಯಾಗಿ ಹ್ಯಾಪಿಯಾಗಿ ಮನೆಯಲ್ಲೂ ಬೆಸ್ಟ್ ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ತಾ ಹಣವನ್ನು ಗಳಿಸೋಕ್ಕೆ ಸಾಧ್ಯವಾಗಿದೆ. ಇಲ್ಲ ಅಂದಿದ್ರೆ ನಾನು ಬರೀ ಬೇರೆಯವ್ರನ್ನ ಬೈಕೊಂಡು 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 ಕುಗ್ಗಿ ಹೋಗ್ಬಿಡ್ಬೇಕಿತ್ತು. ಸೊ ನಮ್ಮಲ್ಲಿ ನೆಗೆಟಿವ್ ಎಮೋಷನ್ಸ್, ಪಾಸಿಟಿವ್ ಎಮೋಷನ್ಸ್ ಎರಡನ್ನೂ ಕ್ರಿಯೇಟ್ ಮಾಡ್ಕೊಳ್ಳೋದು ನಾವೇ. ಈ ಭಾವನೆಗಳಿಗೊಂದು ಶಾಲೆ ಬಗ್ಗೆ ನಾನು ಯಾಕೆ ಈ ಬುಕ್ಕಲ್ಲಿ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಎಮೋಷನ್ಸ್ನ ಟ್ಯೂನ್ ಮಾಡೋದಿದೆಯಲ್ಲ, ಅದನ್ನು ನಾವು ಕಲಿಬೇಕಾಗಿದೆ. ಅದೊಂದು the best skill. ಅದು ಬುದ್ಧಿವಂತರಿಗೆ ಮಾಡೋಕ್ಕಾಗುತ್ತೆ ಅಂತಲ್ಲ, ಅದು ಬುದ್ಧಿವಂತಿಕೆ, ವಿದ್ಯಾವಂತಿಕೆ ಇವೆರಡೂ ಮ್ಯಾಟ್ರ್ ಆಗಲ್ಲ ಇದಕ್ಕೆ. ಇದಕ್ಕೆ ಬೇರೆ ಇನ್ನೇನು ಅವಶ್ಯಕತೆ ಇದೆ. ಅದನ್ನೇ R&D ಮಾಡಿ, ರಿಸರ್ಚ್ ಮಾಡಿ ಇವತ್ತು ಒಂದು ಫಾರ್ಮ್ಯಾಟಿಗೆ ತೊಗೊಂಬಂದು ಸಿಸ್ಟಮೆಟಿಕ್ ಆಗಿ ಭಾವನೆಗಳಿಗೊಂದು ಶಾಲೆಯಲ್ಲಿ ಭಾವನಾತ್ಮಕ ಸಂಪತ್ತು, ಭಾವನಾತ್ಮಕ ಆರೋಗ್ಯ, ಭಾವನಾತ್ಮಕ ಆಧ್ಯಾತ್ಮ ಆ್ಯಂಡ್ ಭಾವನಾತ್ಮಕ ಸಂಬಂಧಗಳು ಅನ್ನೋ 4 ಟಾಪಿಕ್ನ ಈ NLP techniques, ancient techniques, spiritual ಟೆಕ್ನಿಕ್ಸ್ಗಳನ್ನು ಬಳಸ್ಕೊಂಡು ಈ ಬ್ಲೂ ಪ್ರಿಂಟ್ಗಳನ್ನು ಶಿಫ್ಟ್ ಮಾಡೋ ಕೆಲಸನೇ ಭಾವನೆಗಳಿಗೊಂದು ಶಾಲೆ ಮಾಡ್ತಾ ಇರೋದು. ಆ್ಯಂಡ್ ಇದನ್ನು ಮಾಡೋಕ್ಕೆ ನನಗೆ ಯಾಕೆ ಧೈರ್ಯ ಇದೆ ಅಂದರೆ, ಇದೆಲ್ಲವೂ ಫೇಸ್ ಮಾಡಿದ್ದೀನಿ. ಆ್ಯಂಡ್ ಯಾವಾಗ ನಮ್ಮ ಥಾಟ್ಸ್ ಶಿಫ್ಟ್ ಆಗುತ್ತೆ, ಯಾವಾಗ ನಮ್ಮ ಎಮೋಷನ್ ಶಿಫ್ಟ್ ಆಗುತ್ತೆ, ಯಾವಾಗ ನಮ್ಮ ಬಿಲೀಫ್ ಶಿಫ್ಟ್ ಆಗುತ್ತೆ, ಯಾವಾಗ ನಮ್ಮ ಏನು ಹೇಳ್ತಾರೆ ನಂಬಿಕೆಗಳು, ಬಿಲೀಫಲ್ಲಿ ನಂಬಿಕೆಗಳು ಶಿಫ್ಟ್ ಆಗ್ತಾ ಹೋಗುತ್ತೆ, ಆವಾಗ ನಮ್ಮ ಲೈಫ್ ಖಂಡಿತ ಬದಲಾಗುತ್ತೆ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇರೋದು, ಶೋಷಣೆಗೊಳಗಾದ ಭಾವನೆ, ನೆಗೆಟಿವ್ ಫೀಲಿಂಗ್ಸ್ಗಳೇನಿರುತ್ತೆ ಅದರಿಂದ ಖಂಡಿತ ಪಾಸಿಟಿವ್ ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಆಗಲ್ಲ, ಆಗಲ್ಲ. ಹಾಗಾಗಿ ಪಾಸಿಟಿವ್ ಎಮೋಷನ್ಸ್ನ ಇಟ್ಕೊಳ್ಳಿ. ಆ್ಯಂಡ್ ಅದರಿಂದ ವೆಲ್ತನ್ನು ನಾವು ಹೇಗೆ ಅಟ್ರ್ಯಾಕ್ಟ್ ಮಾಡ್ಬೋದು ಅಂತ ನೋಡಿದ್ವಿ. ನಾವು ಲಾಸ್ಟ್ ಎಪಿಸೋಡಲ್ಲಿ ನೋಡಿದ್ವಿ, ಆರೋಗ್ಯದಲ್ಲಿ ಎಫೆಕ್ಟ್ ಆದರೆ ಅದು ಹೇಗೆ ನಮಗೆ ಆರೋಗ್ಯದಲ್ಲಿ ನಾವು ಶೋಷಣೆಗೊಳಗಾದ ನೆಗೆಟಿವ್ ಎಮೋಷನ್ಸ್ ಆರೋಗ್ಯದ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ. ಸೊ ನೆಗೆಟಿವ್ ಎಮೋಷನ್ಸು, ದುಡ್ಡನ್ನು ಕಳ್ಕೊಂಡಿರುವಂತಹ ಮನಸ್ಥಿತಿ ನಮ್ಮ ಮುಂದಿನ ಭವಿಷ್ಯದ ಹಣಕಾಸಿನ ಮೇಲೂ ಕೂಡ ಯಾವ ರೀತಿ ಪ್ರಭಾವ ಬೀರುತ್ತೆ, ಅದಕ್ಕೆ ನಾವು ಏನು ಮಾಡಬೇಕು, ಹೇಗಿರಬೇಕು ಅಂತ ನೋಡಿದ್ವಿ. ನಾಳಿನ ಎಪಿಸೋಡಲ್ಲಿ ಸಂಬಂಧಗಳ ಮೇಲೆ ಈ ನೆಗೆಟಿವ್ ಎಮೋಷನ್ಸ್ಗಳು ಹೇಗೆ ಪ್ರಭಾವ ಬೀರುತ್ತೆ ಅಂತ ನೋಡೋಣ. Thank you. ಯಾರಾದರೂ ನಿಮಗೆ ಹಣಕಾಸಲ್ಲಿ ಮೋಸ ಮಾಡಿದರೆ ಕ್ಷಮಿಸಿ. ನೀವು ಯಾರಿಗಾದರೂ ಕೊಡಬೇಕು ಅಂತ ಇದ್ದರೆ ದಯವಿಟ್ಟು ಮೋಸ ಮಾಡಬೇಡಿ. ಮೋಸ ಹೋಗಿರೋರಿಗೆ ಗೊತ್ತಿರುತ್ತಲ್ವ ಮೋಸ ಹೋಗಿರೋ ಅಂಥ ಫೀಲಿಂಗ್ಸ್. ಹಾಗಾಗಿ ಬೆಸ್ಟ್ ಆಫ್ the best ನಿಮ್ಮ ಕಡೆಯಿಂದ ನೀವು ಕೊಡಿ. ಆ್ಯಂಡ್ ಯೂನಿವರ್ಸ್ಗೆ ಪ್ರೇ ಮಾಡಿ ಅವರೆಲ್ಲರಿಗೂ ರಿಟರ್ನ್ ಮಾಡುವಂಥ ಶಕ್ತಿ, ಸಾಮರ್ಥ್ಯ ಆ್ಯಂಡ್ ಆಪರ್ಚುನಿಟೀಸ್ನ ಕೊಡು, I am ready ಅಂತ ಖಂಡಿತ ಯೂನಿವರ್ಸ್ ನಿಮಗೆ ದಾರಿ ತೋರಿಸುತ್ತೆ. Thank you.